ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳೋಣ. ಅರಣ್ಯಕಾಂಡ 12ನೇ ಅಧ್ಯಾಯ 6ರಿಂದ, Numbers chapter 12 verse 6 onwards. ನನ್ನ ಮಾತನ್ನು ಕೇಳಿರಿ, ನಿಮ್ಮಲ್ಲಿ ಪ್ರವಾದಿಯಿದ್ದರೆ ನಾನು ಅವನಿಗೆ ಜ್ಞಾನದೃಷ್ಟಿಯಲ್ಲಿ ಕಾಣಿಸಿಕೊಳ್ಳುವೆನು, ಇಲ್ಲದೆ ಸ್ವಪ್ನದಲ್ಲಿ ಅವನ ಸಂಗಡ ಮಾತನಾಡುವೆನು. ನನ್ನ ಸೇವಕನಾದ ಮೋಶೆ ಅಂಥವನಲ್ಲ, ಅವನು ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನು. ಅವನ ಸಂಗಡ ನಾನು ಗೂಢವಾಗಿ ಅಲ್ಲ, ಪ್ರತ್ಯಕ್ಷದಲ್ಲಿ ಸ್ಪಷ್ಟವಾಗಿ ಮಾತನಾಡುವೆನು. ಅವನು ಯೆಹೋವನ ಸ್ವರೂಪವನ್ನೇ ದೃಷ್ಟಿಸುವನು. ಹೀಗಿರಲು ನೀವು ನನ್ನ ಸೇವಕನಾದ ಮೋಶೆಗೆ ವಿರೋಧವಾಗಿ ಮಾತನಾಡುವುದಕ್ಕೆ ಭಯಪಡಬೇಕಾಗಿತ್ತು. ನನ್ನ ಮಾತನ್ನು ಕೇಳಿರಿ. ದೇವರು ಇದನ್ನು ಹೇಳುತ್ತಾ ಇದ್ದಾರೆ. ಮಿರಿಯಾಮ್ ಆರೋನನ್ನು ಕರೆದು ಅವರಿಬ್ಬರ ಮುಂದೆ ಮೋಶೆಯನ್ನು ಕುರಿತು ಮಾತನಾಡಿ ಕಾರ್ಯಗಳನ್ನು ಸ್ಪಷ್ಟಪಡಿಸುತ್ತಾ ಇದ್ದಾರೆ. ಇಲ್ಲಿ ದೇವರು ಪಕ್ಷಪಾತವನ್ನು ತೋರಿಸುತ್ತಾ ಇಲ್ಲ, ವ್ಯತ್ಯಾಸವನ್ನು ತೋರಿಸುತ್ತಾ ಇದ್ದಾರೆ. ಅವರು ಹೇಳುತ್ತಾ ಇದ್ದಾರೆ, ಒಂದು ಪ್ರವಾದನೆಗೆ ನಾನು ಏನು ಮಾಡುತ್ತೇನೆ, ಅವನಿಗೆ ಒಂದು ಪ್ರವಾದಿ ಇದ್ದರೆ ನಾನು ಅವನಿಗೆ ಜ್ಞಾನದೃಷ್ಟಿಯಲ್ಲಿ ಕಾಣಿಸಿಕೊಳ್ಳುವೆನು, ಇಲ್ಲದೆ ಸ್ವಪ್ನದಲ್ಲಿ ಅವನಿಗೆ ನಾನು ಅವನ ಸಂಗಡ ಮಾತನಾಡುವೆನು. ಒಂದು ಪ್ರವಾದಿಯ ಸಂಗಡ ನಾನು ಮಾತನಾಡುವ ರೀತಿ ಇದು ಆಗಿರುತ್ತದೆ. ಸ್ವಪ್ನದಲ್ಲಿ ಅಥವಾ ಜ್ಞಾನದೃಷ್ಟಿಯಲ್ಲಿ ಆತನ ಸಂಗಡ ನಾನು ಮಾತನಾಡುವೆನು. ಆದರೆ ನನ್ನ ಸೇವಕನಾದ ಮೋಶೆ ಅಂಥವನಲ್ಲ. My servant Moses is not a prophet. ಅಂದರೆ ಇಂತಹ ಒಂದು ಪ್ರವಾದಿ ಅಲ್ಲ ಆತನು. Is more than a prophet. ಆತನು ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನು. He is faithful in all of my house. ನನ್ನ ಮನೆಯಲ್ಲೆಲ್ಲ ಆತನು ನಂಬಿಗಸ್ತನು. ಈ ಸ್ವಭಾವ, ಈ ಗುಣ, ಈ ವ್ಯತ್ಯಾಸ, ಈ ಐಡೆಂಟಿಟಿ ನಮ್ಮಲ್ಲಿ ಬರಲಿ. ಹಲ್ಲೆಲೂಯ. ದೇವರು ಅದನ್ನೇ ಎದುರು ನೋಡುತ್ತಾ ಇದ್ದಾರೆ. ನೋಡಿ, ಮೋಶೆಗೆ ಬಗ್ಗೆ ಸಾಕ್ಷಿ ಹೇಳುತ್ತಾ ಇದ್ದಾರೆ. ಆತನು ನನ್ನ ಸ್ವರೂಪವನ್ನು ನೋಡುವವನಾಗಿದ್ದಾನೆ. ಆತನ ಸಂಗಡ ನಾನು ಮುಖಾಮುಖಿಯಾಗಿ ಪ್ರತ್ಯಕ್ಷವಾಗಿ ನಾನು ಮಾತನಾಡುತ್ತೇನೆ. I needn't talk to him or visit to him in dreams and visions. I can talk to him directly. ಅಂದರೆ ಏನು? ಆತನು ಡ್ರೈವ್ ಮಾಡುತ್ತಾ ಇರುವಾಗಲೇ ಆತನ ಸಂಗಡ ನಾನು ಮಾತನಾಡುವೆನು. ಅವಳು ಅಡಿಗೆ ಮಾಡುತ್ತಾ ಇರುವಾಗಲೇ ಅವಳ ಸಂಗಡ ನಾನು ಮಾತನಾಡುತ್ತಾ ಇರುವೆನು. ಅವಳು ಕೇಳಿಸಿಕೊಳ್ಳುತ್ತಾಳೆ. ದೇವರು ಮಾತನಾಡುವುದು ದೊಡ್ಡ ವಿಷಯ ಆಗಿದ್ದರೆ ಅದಕ್ಕಿಂತ ದೊಡ್ಡ ವಿಷಯ ಆತನ ಮಾತುಗಳನ್ನು ಕೇಳಲಿಕ್ಕೆ ನಾವು ತಯಾರಾಗಿದ್ದೀವಾ? ಸುಲಭವಾಗಿದೆಯಾ? Are we in that relationship? Are we so connected to God that he can, whenever he speaks, ಯಾವಾಗ ಮಾತನಾಡಿದರೂ ಅದನ್ನು ಕೇಳಿಸಿಕೊಳ್ಳುವ ಒಂದು ಹಂತದಲ್ಲಿ, ಆ ಸ್ಥಳದಲ್ಲಿ, ಆ ಪೊಸಿಷನಲ್ಲಿ ಇದ್ದೀವ, ಅಂಥ ಸರ್ವೆಂಟ್ ಆಗಿದ್ದೀವ, ಅಂಥ ಸೇವಕರಾಗಿದ್ದೀವ, ಅಂಥ ನಂಬಿಗಸ್ತರಾಗಿದ್ದೀವ? ಆತನೊಟ್ಟಿಗೆ ಮುಖಾಮುಖಿಯಾಗಿ ದೇವರು ನೋಡ್ರಿ, ಇವತ್ತು ನಮ್ಮ ಸಂಗಡ ಮುಖಾಮುಖಿಯಾಗಿ ಮಾತನಾಡುವ ಮಟ್ಟಕ್ಕೆ ನಾವು ಬೆಳೆಯಬೇಕು. ಅಂಥವರಾಗಿ ನಾವು ಬದಲಿ ಆಗಲೇಬೇಕು. ಸ್ಪಿರಿಚುವಲ್ ಗ್ರೋತ್ ಬರಲಿ. ಹಾಲೆಲೂಯ. ದೇವರ ಸ್ವರ ಕೇಳಿಸಿಕೊಳ್ಳುವ, ದೇವರ ಸಾರೂಪ್ಯವನ್ನು ನೋಡುವಂತಹ, ದೇವರನ್ನು ಮುಖಾಮುಖಿಯಾಗಿ ಪ್ರತ್ಯಕ್ಷವಾಗಿ ಮಾತನಾಡುವ ಆತ್ಮಿಕ ಬೆಳವಣಿಗೆಗೆ ನಾವು ಬರೋಣ, ಈ ವ್ಯತ್ಯಾಸವಾದ ಜೀವನಕ್ಕೆ ಬರೋಣ ಎಂಬುದಾಗಿ ದೇವರು ನಮ್ಮನ್ನು ಕರೆಯುತ್ತಾ ಇದ್ದಾರೆ. ನಾವು ನಮ್ಮನ್ನು ಒಪ್ಪಿಸಿಕೊಡಬೇಕೆಂಬುದಾಗಿ ನಮಗೆ ಅವರು ನಮ್ಮನ್ನು ಕರೆಯುತ್ತಾ ಇದ್ದಾರೆ, ನಮ್ಮನ್ನು ಒತ್ತಾಯಪಡಿಸುತ್ತಾ ಇದ್ದಾರೆ. ಅಲ್ಲದಿದ್ದರೆ ಈ ದಿನಗಳಲ್ಲಿ ನಾವು ಜೀವಿಸುವುದು ಕಷ್ಟ. ಇಂಥ ಕಾಲಘಟ್ಟದಲ್ಲಿ ಇರುವಾಗ ಯುದ್ಧದ, ಕಠಿಣ ಯುದ್ಧದ ಸಮಯ ಇದು. ಆದ ಕಾರಣ ಇಂತಹ ಬೆಳವಣಿಗೆಯಲ್ಲಿ ಹೋಗೋಣ. ಮೋಶೆಯನ್ನು ಕುರಿತು ಹೇಳುವ ರೀತಿಯಲ್ಲಿ ನಾವು ನಡೆದುಕೊಳ್ಳೋಣ ಆತನ ಹಾಗೆ. ಹಲ್ಲೆಲೂಯಾ. ಆತನ ಸಾರೂಪ್ಯವನ್ನು ನೋಡಬೇಕೆಂಬುದಾಗಿ ಬಯಸೋಣ. ಆತನೊಟ್ಟಿಗೆ ಪ್ರತ್ಯಕ್ಷವಾಗಿ ಮಾತನಾಡಬೇಕು. ದೇವರೇ, ಅಪ್ಪ, ನಿನ್ನ ಮಾರ್ಗವನ್ನು ನನಗೆ ತೋರಿಸು, ನಿನ್ನಪ್ಪ ನಿನ್ನ ಮಾರ್ಗವನ್ನು ನಮಗೆ ತೋರಿಸು, ನಿನ್ನ ಮಹಿಮೆಯನ್ನು ನಮಗೆ ತೋರಿಸು. Lord, please show me your glory ಎಂಬುದಾಗಿ ಬೇಡಾಡಿದ, ಉಪವಾಸ ಬಿದ್ದು ದೇವರ ಸನ್ನಿಧಾನದಲ್ಲಿ ಕೂಗಿ ಬೇಡಿದ ಮಾತುಗಳು ಏನು, ಪ್ರಾರ್ಥನೆ ಏನು, ಆಸೆ ಪಟ್ಟದ್ದು ಏನು, ಕೇಳಿಕೊಂಡದ್ದು ಏನು? ನೀರು ಬೇಕು, ಮನ್ನಾ ಬೇಕು ಎಂಬುದಾಗಿ ಕೇಳಲಿಲ್ಲ, ಮಾಂಸ ಬೇಕು ಎಂಬುದಾಗಿ ಕೇಳಲಿಲ್ಲ, ಹಾಲು ಜೇನು ಹರಿಯುವ ದೇಶ ನನಗೆ ಬೇಕು ಎಂಬುದಾಗಿ ಆತನು ಕೇಳಲಿಲ್ಲ. ದೇವರೇ, ನಿನ್ನ ಮಾರ್ಗವನ್ನು ನನಗೆ ತೋರಿಸು, ನಿನ್ನ ಮುಖವನ್ನು ನನಗೆ ತೋರಿಸು, ನಿನ್ನ ಮಹಿಮೆಯನ್ನು ನನಗೆ ತೋರಿಸು. Show me your glory, Lord, please, please show me your glory, show me your ways, let me walk in your ways, Lord. Hallelujah. ದೊಡ್ಡ ಪ್ರವಾದಿ ಆಗಬೇಕು ಅಂತ ಅಲ್ಲ ದೇವರೇ, ನಿನ್ನನ್ನು ನಾನು ಮುಖಾಮುಖಿಯಾಗಿ ಮಾತಾಡಬೇಕು. ನೀನು ಮಾತಾಡುವಾಗ ನಾನು ಕೇಳಿಸ್ಕೋಬೇಕು. ಸಮುದ್ರಗಳು ಗೋರೆರೆಯುವಾಗ, ಸಮುದ್ರ ಅಲ್ಲೋಲ ಕಲ್ಲೋಲವಾಗುವಾಗ, ಕೆಂಪು ಸಮುದ್ರದ ಮುಂದೆ ನಿಂತುಕೊಂಡಿರುವಾಗ, ಜನರು ನನ್ನನ್ನು ಕಲ್ಲೆಸೆಯಬೇಕೆಂದು ಇರುವಾಗ, ಅಲ್ಲೆಲೂಯ, ನಾನು ನಿನ್ನ ಸ್ವರ ಕೇಳಿಸ್ಕೋಬೇಕು ದೇವರೇ. ಅಂಥ ಕೃಪೆ ನನಗೆ ಕೊಡು ಸ್ವಾಮಿ ಎಂಬುದಾಗಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಇಲ್ಲಿರುವಂತಹ ವ್ಯತ್ಯಾಸವನ್ನು ದೇವರು ಹೇಳಿಕೊಟ್ಟ ಹಾಗೆ ನಾವು ಕೂಡ ನಮ್ಮ ಜೀವನ ವ್ಯತ್ಯಾಸವಾಗಿರಲಿ. ದೇವರೊಟ್ಟಿಗೆ ನಮ್ಮ ನಡೆ, ದೇವರೊಟ್ಟಿಗೆ ನಮ್ಮ ಸಹವಾಸ ಅದು ವ್ಯತ್ಯಾಸವಾಗಿರಲಿ. ದೇವರು ನಮ್ಮನ್ನು ಕುರಿತು ಸಾಕ್ಷಿ ಹೇಳಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.